ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತವಾಗದೆ ನಿರಂತರ ಕನ್ನಡ ಕಾರ್ಯಕ್ರಮಗಳು ನಡೆಯಬೇಕು, ನಾವು ಅಪ್ಪಟ ಕನ್ನಡಿಗರಾಗಬೇಕು ಎಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಕರೆ ನೀಡಿದರು. ಕೊಡ್ಲಿಪೇಟೆಯ ಕೂರ್ಗ್ ಆಟೋ ಚಾಲಕರ ಮತ್ತು ಮಾಲೀಕರ ಸಂಘ ಅಲ್ಲಿನ ಬಸ್ ನಿಲ್ದಾಣದಲ್ಲಿ ಏರ್ಪಡಿಸಿದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಡಾಕ್ಟರ್ ಮಂತರ್ಗೌಡ, ಆಂಗ್ಲ ವ್ಯಾಮೋಹ ಹೆಚ್ಚುತ್ತಾ ಮಾತೃಭಾಷೆಯನ್ನು ಕಡೆಗಣಿಸಲಾಗುತ್ತಿದ್ದು, ಎಲ್ಲರೂ ಕನ್ನಡ ಭಾಷೆಯ ಬಗ್ಗೆ ಅಭಿಮಾನ ಬೆಳೆಸಿಕೊಳ್ಳುವಂತಾಗಬೇಕು ಎಂದು ಸಲಹೆ ನೀಡಿದರು. ಆಟೋ ಚಾಲಕರು ನಿರಂತರ ಕನ್ನಡ ಧ್ವಜ ಹಾರಿಸುತ್ತಿರುವ ಬಗ್ಗೆ ಶ್ಲಾಘಿಸಿದ ಅವರು, ಕನ್ನಡ ಸಿನಿಮಾ ಅಭಿಮಾನದ ಜೊತೆಗೆ ಸಮಾಜ ಸೇವೆಯಲ್ಲೂ ಗುರುತಿಸಿಕೊಂಡಿದ್ದಾರೆ ಎಂದರು. ಶೀಘ್ರ ಜಾಗ ಪರಿಶೀಲನೆ ಮಾಡಿ ಆಟೋ ನಿಲ್ದಾಣಕ್ಕೆ ಕ್ರಮ ವಹಿಸಲಾಗುವುದು ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಪ್ರಾಮುಖ್ಯತೆ ಕಡಿಮೆ ಕೊಡ್ತಾ ಇದೀವಿ. ಹೌದು, ಇಂಗ್ಲಿಷು ಮುಖ್ಯ, ಅಷ್ಟೇ ರೀತಿಯಲ್ಲಿ ನಮ್ಮ ಮಾತೃಭಾಷೆನೂ ಮುಖ್ಯ. ಆ ವಿಚಾರದಲ್ಲಿ ನಿರಂತರವಾಗಿ ನಾವು ಎಷ್ಟೇ ಇಂಗ್ಲಿಷ್ ಕಲ್ತ್ರು ನಮ್ಮ ಮಾತೃಭಾಷೆ ಯಾವ ಕಾರಣಕ್ಕೂ ಮರಿಬೇಡಿ. ನಿರಂತರವಾಗಿ ನಮ್ಮವರು ಎಲ್ಲರೂ ಸಿಕ್ಕಿದ್ರು ಕನ್ನಡದಲ್ಲೇ ಮಾತಾಡೋದು ಕಲೀರಿ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಈ ಸಂಘದ ಎಲ್ಲಾ ಪದಾಧಿಕಾರಿಗಳು ನಿರಂತರವಾಗಿ ಜೊತೆಯಲ್ಲಿ ಸೇರ್ಕೊಂಡು ನಾವು ಕನ್ನಡನ ಪ್ರಚಾರಕ್ಕಿರ್ಬೋದು, ಸಂಘಟನೆ ಇರ್ಬೋದು, ನಮ್ಮ ಭಾಷೆ ಮಾತಾಡೋರ ರಕ್ಷಣೆ ಮಾಡೋಂಥ ಜವಾಬ್ದಾರಿ ನಾವೆಲ್ಲರೂ ತೋರಿಸ್ಬೇಕು. ಇವತ್ತೇನು ನಮ್ಮ ಪುಟ್ಟ ಮಕ್ಕಳು ಈ ಡಾನ್ಸ್ ಮುಖಾಂತರ ಒಂದ್ ರೀತಿಯಲ್ಲಿ ಅವಕಾಶ ಸಿಗ್ತದೆ. ಎಷ್ಟೋ ಜನಕ್ಕೆ ಮಕ್ಕಳಿಗೆ ನಾವು ಚಿಕ್ಕವರಿದ್ದಾಗ ಈ ತರ ಸ್ಟೇಜ್ ಅವಕಾಶನೇ ಸಿಗ್ತಿರ್ಲಿಲ್ಲ, ಈ ತರ ವೇದಿಕೆಗಳು ಸಿಗ್ತಿರ್ಲಿಲ್ಲ. ಈ ಸಣ್ಣ ಸಣ್ಣ ನಮ್ಮ ಭಾಗದಲ್ಲಿ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಮಕ್ಳಿಗೂ ಒಂದು ಸ್ಟೇಜ್ ಮೇಲೆ ಎದ್ದು ನಿಂತ್ಕೊಂಡು ಡಾನ್ಸ್ ಮಾಡೋದಿರ್ಬೋದು, ಒಂದು ಹಾಡು ಹೇಳೋದಿರ್ಬೋದು.
ಶನಿವಾರ ಸಂತೆ ವೃತ್ತ ನಿರೀಕ್ಷಕ ಜಿ ಕೃಷ್ಣರಾಜ್ ಮಾತನಾಡಿ, ಕನ್ನಡವನ್ನು ಉಳಿಸುವುದರ ಜೊತೆಗೆ ಸಾಹಿತ್ಯ ಸಂಸ್ಕೃತಿ ಉಳಿವಿಗೂ ಎಲ್ಲರೂ ಪಣ ತೊಡಬೇಕೆಂದರು. ಕರ್ನಾಟಕದಲ್ಲಿ ಇತರೆ ಭಾಷಿಗರ ಸಂಖ್ಯೆ ಹೆಚ್ಚುತ್ತಿದ್ದು, ಕನ್ನಡಿಗರು ತಮ್ಮ ಮಕ್ಕಳಿಗೆ ಕನ್ನಡದ ಬಗ್ಗೆ ಅರಿವು ಮೂಡಿಸಬೇಕೆಂದು ಕೃಷ್ಣರಾಜ್ ಕರೆಕೊಟ್ಟರು.
ಗೆಲ್ಲುತ್ತೆ. ಹಾಗೆ ಅದು ಸಾಲದು, ಕನ್ನಡನ ಬಳಸಿದ್ರೆ ಸಾಲದು, ಕನ್ನಡ ಸಾಹಿತ್ಯ ಸಂಸ್ಕೃತಿ ಇದನ್ನ ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ನಾವೆಲ್ಲ ಪಣ ತೊಡಬೇಕಾಗಿದೆ. ಇವತ್ತು ಕೇವಲ ನಮ್ಮ ಕರ್ನಾಟಕ ನಮ್ಮ ಕನ್ನಡಕ್ಕಿಂತ ಬೇರೆ ಭಾಷೆಗಳನ್ನ ಬಳಸ್ತಕ್ಕಂಥ ಜನಗಳೇ ಜಾಸ್ತಿ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ನಮ್ಮ ಮಾತೃಭಾಷೆ ಕನ್ನಡನ ಮರೆದ ಹಾಗೆ ನಮ್ಮ ಮಕ್ಕಳನ್ನ ಕನ್ನಡದಲ್ಲೇ ಕನ್ನಡದ ಬಗ್ಗೆ ಅರಿವಿನ ಮೂಡಿಸಿ ಕನ್ನಡ ಸಂಸ್ಕೃತಿನ ಉಳಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಾಗ್ತದೆ. ನಾವು ಕೇವಲ ಇಂಗ್ಲಿಷ್, ಹಿಂದಿ, ಇಂಗ್ಲಿಷ್ ಅಂತ ಹೇಳ್ಕೊಂಡು ನಾವು ಹೆಚ್ಚಿನದಾಗಿ ನಾವು ನಾವು ಉದ್ಯೋಗನ ಅರಸಿ ಹೋಗ್ಬೇಕು ಅಂತಂದ್ರೆ ಇಂಗ್ಲಿಷ್ ಇರಲೇಬೇಕು ಕಡ್ಡಾಯವಾಗಿ ಅಂತ ನಾವು ಅನ್ಕೊಂಡಿದೀವಿ. ಆದ್ರೆ ಇವತ್ತು ನಮ್ಮ U P S C exam ಇರಲಿ, ಬೇರೆ ಎಲ್ಲಾ ಎಕ್ಸಾಮ್ಗಳು ಕೂಡ ಕನ್ನಡನ ಕಡ್ಡಾಯವಾಗಿ ಇದೆ. ಕನ್ನಡದಲ್ಲಿ ನೀವು ಯು ಪಿ ಎಸ್ ಸಿ.
ಸಾಂಸ್ಕೃತಿಕ ಸ್ಪರ್ಧೆಗಳಿಗೆ ಉರ್ದು ಶಾಲೆಯ ಮುಖ್ಯ ಶಿಕ್ಷಕ ಅಜ್ಮಿಲ್ ಅಖ್ತರ್ ಚಾಲನೆ ನೀಡಿದರು. ಕೊಡ್ಲಿಪೇಟೆ ವಲಯದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ವಿದ್ಯಾರ್ಥಿಗಳು ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿದರು.
ಇದೇ ಸಂದರ್ಭ ಸಂಘದ ವತಿಯಿಂದ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷ ಡಿವಿ ಜಗದೀಶ್ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷ ಅಬ್ದುಲ್ಲಾ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಫ್ಸರ್ ಬೇಗಂ, ಸದಸ್ಯ ಕೆಆರ್ ಚಂದ್ರಶೇಖರ್, ಕೊಡ್ಲಿಪೇಟೆ ವಿದ್ಯಾಸಂಸ್ಥೆ ಖಜಾಂಚಿ ಡಾಕ್ಟರ್ ಉದಯಕುಮಾರ್, ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಜನಾರ್ದನ್, ಟಿಪ್ಪು ಯುವಕ ಸಂಘದ ಔರಂಗಜೇಬ್ ಮತ್ತಿತರರು ಹಾಜರಿದ್ದರು.